ಸುದೀಪ್ ಸರ್ ಅಭಿಮಾನಿಗಳಾಗಲಿ, Darshan ಸರ್ ಅಭಿಮಾನಿಗಳಾಗಲಿ, ನೀವು ಎಲ್ಲಿಯವರೆಗೂ ನಿಮ್ಮಲ್ಲೇ ರಾಕ್ಷಸರ ರೀತಿ ಕಿತ್ತಾಡ್ತಾ ಇರ್ತೀರೋ ಅಲ್ಲಿಯವರೆಗೂ ಮೂರನೆಯವರ ಎಂಟ್ರಿಯಾಗಿ ನಿಮ್ಮ ಮಧ್ಯೆ ತುಪ್ಪದ ಎಣ್ಣೆಯನ್ನು ಸುರಿದು ಬೆಂಕಿ ಹಚ್ತಾನೆ ಇರ್ತಾರೆ. ನೀವು ಮೊದಲು ಒಳ್ಳೆಯ ರೀತಿ ಕಡೆ ಬನ್ನಿ, ಆವಾಗ ಮೂರನೆಯವರಿಗೆ ಅವಕಾಶ ಇರೋದಿಲ್ಲ. ಇವತ್ತು ಸುದೀಪ್ ಸರ್ ಬಗ್ಗೆ ಅವಹೇಳನಕಾರಿ ವಿಚಾರವನ್ನ ಬಹಿರಂಗಪಡಿಸೋದರ ಜೊತೆಗೆ Darshan ಸರ್ ಅಭಿಮಾನಿಗಳಿಗೆ ಸಂತೋಷ ನೀಡುವ ರೀತಿಯಲ್ಲಿ ಈತ ಒಂದು ಬಹಿರಂಗಪಡಿಸ್ತಾರೆ ಲಾಯರ್ ಜಗದೀಶ್ ಒಂದು ಮಾತನ್ನು. ಇದನ್ನ ಹೇಳಬಾರ್ದಾಗಿತ್ತು, ಇದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಿರಂಗಪಡಿಸುವಂತ ಅವಶ್ಯಕತೆ ಇರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಬಹಿರಂಗಪಡಿಸಿ ಸುದೀಪ್ ಸರ್ ಅಭಿಮಾನಿಗಳಿಗೆ ಮುಜುಗರ ಉಂಟು ಮಾಡಿದ್ದಾರೆ. ಇದು ಬಹಳ ಬಹಳ ಅಂದ್ರೆ ಅತಿರೇಕವಾಗಿ ವರ್ತಿಸುವಂತಹ ರೀತಿ ಕಾಣಿಸ್ತು. ಇದು ಸರಿ ಇರಲಿಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಅಥವಾ ಈ ರೀತಿ ಹೇಳೋದಾಗಿರಲಿ, ಸುದೀಪ್ ಸರ್ಗೆ ಮಾಡಿರುವಂಥ ಒಂದು ರೀತಿಯ ಅವಮಾನವಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಇದನ್ನು Darshan ಸರ್ ಅಭಿಮಾನಿಗಳು ದಯವಿಟ್ಟು ಸಹಿಸ್ಕೋಬೇಡಿಪ್ಪ. ಯಾಕಂದ್ರೆ ಸುದೀಪ್ ಸರ್ ಕನ್ನಡ ಚಿತ್ರರಂಗದ ಮಾಣಿಕ್ಯ, Darshan ಸರ್ ಕನ್ನಡ ಚಿತ್ರರಂಗದ ಇದೊಂದು ರೀತಿ ವಜ್ರ. ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್. ದಯವಿಟ್ಟು ಇವೆರಡರಲ್ಲಿ ಒಬ್ಬರಿಗೆ ನೋವಾದರೂ ಕೂಡ ಕನ್ನಡ ಚಿತ್ರರಂಗ ಬಹಳ ಅಂದ್ರೆ ಬಹಳ ನೋವು ಪಡುತ್ತೆ. ಇವ್ರು ಏನು ಹೇಳಿದ್ದಾರೆ ಹಾಗಾದ್ರೆ ಅದನ್ನು ಮೊದಲು ಮಾತಾಡಿಸಿ, ನಿಮಗೆ ಅದನ್ನು ವಾಯ್ಸ್ ತೋರಿಸಿ, ನಂತರ ನಿಮಗೆ ನಾನು ಮಾತಾಡ್ತೀನಿ.
ಹಾಕೊಂಡು ವಿಡಿಯೋ ಏನು ಫಿಲಮ್ ಮಾಡ್ಬೋದಲ್ಲ ಅಂತ ಕುಮಾರ್ ಚೆಕ್ ಬೌನ್ಸ್ ಕೇಸಲ್ಲಿ ಒಡೆ ಬಂದಿದ್ರು ಪ್ರೊಡ್ಯೂಸರ್. ಸೊ ನಾನು ಅವ್ರು ಕೇಳಿದೆ, ಅಲ್ಲ ಸರ್ ನಮ್ಮ ಸುದೀಪ್ ಹಾಕೊಂಡು ಮಾಡ್ಬೋದಲ್ಲ, ಅಕಸ್ಮಾತ್ Darshan ಜೈಲಲ್ಲಿ ಇದ್ಬಿಟ್ರಪ್ಪ ನಮ್ಗೆಲ್ಲ ತೊಂದರೆ ಆಯ್ತು, ಅದೇ ಇದು ಏನೇನೋ ಹೇಳ್ತಾ ಇದ್ರು ಕತೆಗಳು. ಅದಕ್ಕೆ ಸುದೀಪ್ ವಿಚಾರ ಹೇಳಿದಾಗ ಅವ್ನು ಹಾಕೊಂಡ್ರೆ ಯಾರು ಓಡುತ್ತೆ ಅನ್ನೋದು ಸ್ಟೇಟ್ಮೆಂಟ್ ಅವರು ಕುಮಾರ್ ಅವ್ರು ಮಾಡಿದ್ದೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಇಲ್ಲಿ. ಆಯ್ತು ಸರ್, ಇವು Darshan ಹಾಕೊಂಡ್ರೆ ಓಡ್ತವೆ, ಫಿಲಮ್ ನೋಡೋರು ಇದ್ದಾರೆ ಅಂತ ಕುಮಾರ್ ಹೇಳಿದ್ ನನಗೆ. ಪ್ರೊಡ್ಯೂಸರ್ ಒಂದು ವ್ಯೂ ಇದು, ನನಗೆ ಗೊತ್ತಿಲ್ಲ. ಸುದೀಪ್ ಮಾಡಿದ್ರೆ ಸುದೀಪ್ ಅದೇ ಸುದೀಪ್ ಬಗ್ಗೆ ನೆಗೆಟಿವ್ ಆಗಿ ಹೇಳೋದು ನಾ ಏನೇ I let me not make any conflict here. Darshan ಅವ್ರ ಬಗ್ಗೆ ಅವ್ರಿಗೆ ಇತ್ತು ಅದು. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇಂಥ ದೊಡ್ಡ ಕೇಸಲ್ಲಿ ಅವರು ಸಿಕ್ಕಾಕೊಂಡಾಗ ಸೊ ಪ್ರೊಡ್ಯೂಸರ್ಗಳ ಕತೆ ಗೊತ್ತೇ ಅಲ್ವಾ ಸರ್ ಈಗ?
ಇವರು ಮಾತನಾಡಿದ್ದಾರೆ, ಯಾರೋ ಬಂಗಾರಪ್ಪ ಯಾರೋ ಒಬ್ರು ಹೇಳ್ತಾರಂತೆ ಪ್ರೊಡ್ಯೂಸರ್ಸು, ಇಲ್ಲ ಸುದೀಪ್ ಅವ್ರನ್ನ ಹಾಕೊಂಡ್ರೆ ಸಿನಿಮಾ ಓಡೋದಿಲ್ಲ, Darshan ಅವ್ರ ಇದ್ರೇನೆ ಚಿತ್ರರಂಗಕ್ಕೆ ಒಂದಿದನು ಅಂತ ಒಪ್ಕೊಳ್ಳುವ. ಆದರೆ ಸುದೀಪ್ ಸರ್ನ ಹಾಕೊಂಡ್ರೆ ಸಿನಿಮಾ ಓಡಲ್ಲ ಅಂತ ಇದೆಯಲ್ಲ, ಇದನ್ನ ಬಹಿರಂಗ ಪಡಿಸೋದಿದೆಯಲ್ಲ, ಬಹಳ ಅಪರಾಧ. ಯಾಕೆ ಸುದೀಪ್ ಸರಿಂದ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಕೋಟಿ ಕೋಟಿ ಕಲೆಕ್ಷನ್ ಆಗ್ಲಿಲ್ವಾ? ಅಥವಾ ಆ ವ್ಯಕ್ತಿಯಿಂದ ಯಾವುದೇ ಕನ್ನಡ ಚಿತ್ರರಂಗಕ್ಕೆ ಏಳಿಗೆ ಆಗಿಲ್ವಾ? ನೋಡಿ, Darshan ಸರ್ಗೂ ಸುದೀಪ್ ಸರ್ಗೂ ಕಂಪೇರ್ ಮಾಡೋದನ್ನ ನಿಲ್ಲಿಸ್ಬೇಕು ಮೊದಲು. ಕಂಪೇರ್ ಮಾಡೋದನ್ನ ನಿಲ್ಲಿಸಿ. ಅವ್ರ ತೂಕ ಅವರಿಗಿದೆ, ಇವ್ರ ತೂಕ ಇವರಿಗಿದೆ. ಕನ್ನಡ ಚಿತ್ರರಂಗಕ್ಕೆ ಎರಡು ಕಣ್ಣುಗಳಿಗೂ. Darshan ಸರ್ ನಟ್ಟೇ ಕಲೆಕ್ಷನ್ ಮಾಡಲಿ ಅಂತ ಅಂದ್ರೆ ದಯವಿಟ್ಟು ನೋಡಿ, ಪ್ರೊಡ್ಯೂಸರ್ಸ್ಗಳು ಏನೋ ಹೇಳ್ತಾರೆ, ಪ್ರೊಡ್ಯೂಸರ್ಸ್ಗಳು ಹೇಳಿದ್ರಂತೆ, ಯಾರೋ ಪ್ರೊಡ್ಯೂಸರ್ ಹೇಳಿದ್ರಂತೆ, ಸುದೀಪ್ ಸರ್ ಜೊತೆಗೆ ಸಿನಿಮಾ ಮಾಡಿದ್ವಿ, ಅಷ್ಟು ಎಲ್ಲ ಆಗಲ್ಲ, ಯಾರು ನೋಡಲ್ಲ, ಅಷ್ಟು ಜನ ಬಹಳ ಜನ ಬರೋದಿಲ್ಲ ಅಂಥೇಳಿ ಹೇಳಿದ್ರಂತೆ. ಈ lawyer Jagadeesh ಅವ್ರ ಮುಂದೆ ಇವ್ರು ಬಂದು ಮಾಧ್ಯಮಗಳ ಮುಂದೆ ಹೇಳ್ಬಿಟ್ರು ಸೋಷಿಯಲ್ ಮೀಡಿಯಾದಲ್ಲಿ, Darshan ಸರ್ನ ಹಾಕೊಂಡ್ರೆ ತುಂಬ ಸಿನಿಮಾ. ಹೌದು, Darshan ಸರ್ನ ಹಾಕೊಂಡ್ರೆ ಓಡೇ ಓಡತ್ತೆ, ಸಿನಿಮಾ ಸೂಪರ್ ಹಿಟ್ ಆಗೇ ಆಗತ್ತೆ. ಪ್ರೊಡ್ಯೂಸರ್ಸ್ಗಳು ಅಷ್ಟು ಸಾಲು ಸಾಲಾಗಿ ನಿಂತ್ಕೊಳ್ತಾರೆ. 22 ಕೋಟಿ ಒಂದು ಸಿನಿಮಾಗೆ ಸಂಭಾವನೆ ಪಡೆಯುವ ಏಕೈಕ ನಟ ಕನ್ನಡ ಚಿತ್ರರಂಗದಲ್ಲಿ Darshan ಸರ್. ಇವ್ರಿಗೆ ಆ ತಾಕತ್ತಿದೆ. ಹಾಗಂತ ಇವ್ರಿಗೆ ಆ ತಾಕತ್ತಿದೆ ಅಂತ ಸುದೀಪ್ ಸರ್ಗೆ ಏನೂ ಇಲ್ಲ ಅಂತ ಹೇಳಕ್ಕಾಗ್ತದ? ಅವ್ರ ತೂಕ ಅವರಿಗಿದೆ, ಇವ್ರ ತೂಕ ಇವರಿಗಿದೆ. ಇವರಿಬ್ಬರ ಮಧ್ಯೆ ತಂದಿಟ್ಟು ತಮಾಷೆ ನೋಡಿ ಮೂರನೆಯವರು ಅದರಲ್ಲಿ ಬೇಳೆ ಬಯಸ್ಕೊಳ್ಳುವಂಥದ್ದು ಅವಶ್ಯಕತೆ ಇರಲಿಲ್ಲ. ಇದು ಖಂಡಿತ ಹೆಂಗಿದೆ ಅಂತಂದ್ರೆ, ಅದಕ್ಕೆ ಹೇಳೋದು, ನೀವು Darshan ಸರ್ ಅಭಿಮಾನಿಗಳಾಗಲಿ, ಸುದೀಪ್ ಸರ್ ಅಭಿಮಾನಿಗಳಾಗಲಿ, ಕಿತ್ತಾಡೋದನ್ನ ನಿಲ್ಲಿಸಿ. ಕನ್ನಡ ಚಿತ್ರರಂಗಕ್ಕೆ ಇಬ್ಬರೂ ಬೇಕು, ಕನ್ನಡ ಚಿತ್ರರಂಗಕ್ಕೆ ಸಣ್ಣ ಪುಟ್ಟ ಕಲಾವಿದರೂ ಬೇಕು, ಕನ್ನಡ ಚಿತ್ರರಂಗಕ್ಕೆ ಎಲ್ಲರೂ ಬೇಕು. ಕನ್ನಡ ಚಿತ್ರರಂಗ ಇಲ್ಲಿಯ ತನಕ ಇಷ್ಟು ಬಹು ಎತ್ತರಕ್ಕೆ ಬರ್ತಾ ಇದೆ ಅಂದರೆ ಪ್ರತಿಯೊಬ್ಬರ ಚಿತ್ರಗಳು, ಪ್ರತಿಯೊಬ್ಬರ ಒಳ್ಳೆತನ, ಪ್ರತಿಯೊಬ್ಬರ ಪ್ರದರ್ಶನಗಳು ಎಲ್ಲವೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಬಲಶಾಲಿಯಾಗಿ ನಿಂತ್ಕೊಂಡಿರುವಂಥದ್ದು. Darshan ಸರ್ ವಜ್ರದ ರೀತಿ ಕನ್ನಡ ಚಿತ್ರರಂಗದಲ್ಲಿ ಹೊಳೆದ್ರೆ, ಸುದೀಪ್ ಸರ್ ಮಾಣಿಕ್ಯನಾಗಿ ಮೆರೆದಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ಒಂದು ಸಾಮ್ರಾಜ್ಯ ಇದೆ ನೋಡಿ. ಇಲ್ಲಿ ಅಭಿಮಾನಿಗಳ ಸಂಖ್ಯೆ Darshan ಸರ್ಗೆ ಹೆಚ್ಚಿದೆ ಇರಬಹುದು, ಹೆಚ್ಚಿನ ಸಂಖ್ಯೆಯಲ್ಲಿದೆ, ಓಕೆ. ಅವ್ರ ತೂಕ ಸುದೀಪ್ ಸರ್ಗೆ ಏನು ಸಾಮ್ರಾಜ್ಯ ಕಟ್ಕೊಂಡಿದ್ದಾರೆ, ಆ ಸಾಮ್ರಾಜ್ಯ ಇದೆಯಲ್ಲ, ಅವ್ರೇನು ಇಲ್ಲದೆ ಅಂತೂ ಇಲ್ವಲ್ಲ, ಅವ್ರದ್ದೇ ಆದಂಥ ಸಾಮ್ರಾಜ್ಯ ಇದೆ ರೀ. ಕನ್ನಡ ಚಿತ್ರರಂಗದಲ್ಲಿ ಅಭಿಮಾನಿಗಳನ್ನ ಸಂಪಾದಿಸಿರುವುದರಲ್ಲಿ Darshan ಸರ್ನ ಬಿಟ್ಟರೆ ನೆಕ್ಸ್ಟ್ ಯಾರಿದ್ದಾರೆ ಅಂತ ಅನ್ಕೊಂಡಿದ್ದೀರಿ ನೀವು? ಸುದೀಪ್ ಸರ್ ನಿಲ್ಲೋದು ಅವರನ್ನು ಬಿಟ್ರೆ. ಅರ್ಥ ಆಯ್ತಾ ನಿಮಗೆ? ಆದರೆ ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈಗ ಸುದೀಪ್ ಸರ್ ಆಗಲಿ, Darshan ಸರ್ ಆಗಲಿ, ಕನ್ನಡ ಚಿತ್ರರಂಗದ ಒಂದೇ ತಕ್ಕಡಿ, ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಅವ್ರು ಹೆಚ್ಚು ಇವ್ರು ಹೆಚ್ಚು ಬೇಡ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕನ್ನಡ ಚಿತ್ರರಂಗ ಮುಂದುವರಿಸಿ, ಕನ್ನಡ ಚಿತ್ರರಂಗ ಅನ್ನೋದನ್ನು ಮುಂದುವರಿಸಿ. ಸುದೀಪ್ ಸರ್ Darshan ಸರ್ ಮಧ್ಯೆ ಬಂದು ಇಂತಹ ಸಿನಿಮಾಗಳು ಓಡೋದಿಲ್ಲ, ಹಂಗಾಗೋದಿಲ್ಲ, ಹಿಂಗಾಗೋದಿಲ್ಲ ಅನ್ನುವಂಥ ಮೂರನೆಯ ಸ್ಥಾನದ ವ್ಯಕ್ತಿಗಳು ಬಂದು ದಯವಿಟ್ಟು ಈ ರೀತಿಯಾದಂಥ ಹೇಳಿಕೆಗಳನ್ನು ದಯವಿಟ್ಟು ಬಹಿರಂಗ ಪಡಿಸಬೇಡಿ, ಇವು ಸರಿಯಾದುದಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸುದೀಪ್ ಸರ್ ಅಭಿಮಾನಿಗಳಾಗಲಿ, Darshan ಸರ್ ಅಭಿಮಾನಿಗಳಾಗಲಿ, ನಿಮ್ಮ ನಿಮ್ಮ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯಕ್ಕೆ ನೀವು ಯಾವತ್ತು ಚಿತೆ ಇಡ್ತೀರೋ ಅವತ್ತು ಇಂಥವರೆಲ್ಲ ಮಾತಾಡೋದನ್ನ ನಿಲ್ಲಿಸ್ತಾರೆ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಮುಂದೆ ಸಾಗಿ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.